ಆದರೆ ನವಯುವಕರಿಗೆ ತಪ್ಪು ಹಾದಿಗೆ ಎಳೆಯುವಂಥ ಕೆಲಸ ಮಾಡ್ತಾ ಇದೆ. ಕೈಗೆ ಲಾಠಿ ಕೊಟ್ಟು ನವಯುವಕರನ್ನ ಒಂದು ದಿಕ್ಕು ಬದಲಾಯಿಸುವ ಮಾಡುವಂಥ ಕೆಲಸ ನಡೀತದೆ. ಈಗಾಗಲೇ ನಮ್ಮ ದೇಶ ಬಹಳಷ್ಟು ಗ್ಲೋಬಲಿ ಕಂಪೇರ್ ಮಾಡಿದ್ರೆ ಬಹಳಷ್ಟು ಹಿಂದುಳಿದಿದೆ. RSS 100 ವಯಸ್ಸಾಗಿದೆ. ಮೊನ್ನೆ ಪ್ರಕಾಶ್ ರಾಯ್ ಅವರು ಮೈಸೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ಕತ್ತೆ ವಯಸ್ಸಾದಂಗೆ ಆಗಿದೆ, ಇನ್ನೂ ಲಾಠಿ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಪ್ರಕಾಶ್ ರಾಯ್ ಅವರು. ಸೊ ಆದ್ದರಿಂದ ಈ RSS ಯಾವುದೇ ಸಾಮಾಜಿಕ ತಾರತಮ್ಯಗಳನ್ನು ಹೋಗಲಾಡಿಸುವುದರಲ್ಲಿ ಕೆಲಸ ಮಾಡಿಲ್ಲ. RSS ಅವರ ಒಂದು ಬೈಠಕಲ್ಲಿ ಅಥವಾ ಅವರ ಒಂದು ಪಥಸಂಚಲನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ್ ಬರೆದಂತ ಸಂವಿಧಾನ ಶಿಲ್ಪಿ ಬರೆದಂತ ಸಂವಿಧಾನವನ್ನ ಎತ್ತಿಹಿಡಿಯುವ ಕೆಲಸ ಆಗಲಿ, ಆ ಸಂವಿಧಾನ ಪೀಠಿಕೆ ಓದುವಂತ ಕೆಲಸದಲ್ಲಿ ಇವತ್ತು ಕೂಡ ಮಾಡಿಲ್ಲ. ಈ ವಿಚಾರವಾಗಿ ನಾವು ಇವ್ರು ಏನಾದರೂ ಲಾಠಿ ಹಿಡ್ಕೊಂಡು ಹೋಗ್ಲೇಬೇಕು ಅನ್ನೋದಾಗಿದ್ರೆ ದೇಶದ ಬಾರ್ಡರ್ ಅಲ್ಲಿ ಬಹಳಷ್ಟು ಸೈನಿಕರ ಕಡಿಮೆ ಇದೆ, ಅಲ್ಲಿ ಹೋಗಿ ಮಾಡ್ಲಿ. ಅವ್ರು ಇಲ್ಲೇ ಮಾಡ್ತೀನಿ ಅಂದ್ರೆ ನಾವು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ವಾದವನ್ನ, ನಮ್ಮ ಮನವಿಯನ್ನ ಸರ್ಕಾರದ ಮುಂದೆ ಇಟ್ಟಿದೀವಿ ನಾವು ನಮ್ಮ ಮನವಿ. ಸೊ ಸರ್ಕಾರ ನಮ್ಗೆ ಅನುಮತಿ ಕೊಟ್ರೆ Bhim Army ಸಂಘಟನೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಇದೆ. ನಮ್ಗೆ ಅನುಮತಿ ಕೊಟ್ರೆ ಒಂದೊಂದು ಜಿಲ್ಲೆಗಳಿಂದ ಕನಿಷ್ಠ ಒಂದೊಂದು ಸಾವಿರ ಜನ, ಒಂದು 20-25 ಜಿಲ್ಲೆಗಳಿಂದ ಒಂದು 20,000 ರಿಂದ 25,000 ಜನನ ನಾವು ಅಲ್ಲಿ ಸೇರಿಸ್ತೀವಿ. ಜೊತೆಗೆ ನಮ್ಮ ಸಹೋದರ ಸಂಘಟನೆಗಳು, ಇವತ್ತು ನಮ್ಮ ಸಹೋದರ ಸಂಘಟನೆಗಳು ಏನ್ ದಲಿತ ಸಂಘಟನೆಗಳಿದ್ದಾವೆ, ಅವರು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅವರು ಕೂಡ ನಾವು ನಿಮ್ ಜೊತೆ ಬರ್ತೀವಿ ಅಂತ ಹೇಳಿದ್ದಾರೆ. ಅವರೆಲ್ಲ ಸೇರಿಕೊಂಡ್ರೆ ಹತ್ರ ಹತ್ರ 1 ಲಕ್ಷ ಜನ ಮಿನಿಮಮ್ ಆಗುತ್ತೆ. ಈ ಒಂದು ಅಲ್ಲಿ ಏನ್ ಪಥಸಂಚಲನದಲ್ಲಿದೆ ಎಲ್ಲರೂ ಭಾಗಿಯಾಗ್ತೀವಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಬೇರೆ ಬೇರೆ ಸಂಘಟನೆಗಳು ಕೂಡ ಅವರು ನಮಗೂ ಪಥಸಂಚಲನ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದರಿಂದ ಎಲ್ಲರಿಗೂ ಕೊಟ್ಟರು ಕೂಡ ನಾವು ಅವತ್ತು ಪಥಸಂಚಲನ ಮಾಡ್ತೀವಿ, ನಮ್ಮ ಶಕ್ತಿ ಪ್ರದರ್ಶನ ಕೂಡ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.